ತಿಕೋಟ ಬಬಲೇಶ್ವರ ಮತಕ್ಷೇತ್ರದ ಶಾಸಕನಾಗಿ ಜವಾಬ್ದಾರಿ ಸ್ವೀಕರಿಸಿದ ನಂತರ ಈವರೆಗೆ ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆಯ ರೂಪಾಯಿ ಮೂರು ಸಾವಿರದ ಆರುನೂರು ಕೋಟಿ ಸಹಿತ ಸುಮಾರು ಹತ್ತು ಸಾವಿರ ಕೋಟಿಗಳಲ್ಲಿ ರಸ್ತೆ, ಕೆರೆ ತುಂಬುವ ಯೋಜನೆಗಳು, ಕೆನಾಲ್ಗಳ ನಿರ್ಮಾಣ ಸೇರಿದಂತೆ ಮಹತ್ವದ ಅಭಿವೃದ್ಧಿ ಕಾರ್ಯಗಳಾಗಿವೆ. ಮಮದಾಪುರ ಸಮೀಪ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳ ಹೆಸರಿನಲ್ಲಿ ಒಂದು ಸಾವಿರದ ಆರುನೂರು ಎಕರೆಗಳಲ್ಲಿ ರಾಷ್ಟ್ರದಲ್ಲಿಯೇ ಮಾದರಿಯಾಗುವಂತಹ ಅರಣ್ಯ ಪ್ರದೇಶವನ್ನು ಅಭಿವೃದ್ಧಿಪಡಿಸಲಾಗುವುದು. ಇಲ್ಲಿ ಸೈನ್ಸ್ ಮ್ಯೂಸಿಯಂ, ಪ್ರಾರ್ಥನಾ ಕೇಂದ್ರ, ಗ್ರಂಥಾಲಯ ಎಲ್ಲವನ್ನ ನಿರ್ಮಿಸಿ ಪ್ರವಾಸಿ ತಾಣವನ್ನಾಗಿ ಮಾಡುವವರಿದ್ದೇವೆ. ವಿಜಯಪುರ ನಗರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಪ್ಪಾಜಿ ಮೋಟಾರ್ಸ್ ಅವರಿಂದ ಎಲ್ಲ ತರಹದ ಹಳೆಯ ವಾಹನಗಳು ಸಿಗುತ್ತಿವೆ, ಅದು ಅತಿ ಕಡಿಮೆ ಬೆಲೆಯಲ್ಲಿ. ಅಪ್ಪಾಜಿ ಮೋಟಾರ್ಸ್ ಅವರಿಂದ ಪ್ರತಿ ರವಿವಾರ ಧಮಾಕ ಹಳೆ ವಾಹನ ಸೇಲ್. ಇಲ್ಲಿ Innova, Safari, Creta, X V Tata, Vista, Indica, lorry, J C B, motor cycle, crane ಸಹ ಇಲ್ಲಿ ಲಭ್ಯವಿರುತ್ತದೆ. ಎಲ್ಲ ವಾಹನಗಳನ್ನು ಖರೀದಿಸಲು ಒಮ್ಮೆ ಭೇಟಿ ನೀಡಿ. ವಿಳಾಸ: ಮನಗುಳಿ ರೋಡ್, ಕಿಯಾ ಶೋರೂಮ್ ಎದುರುಗಡೆ, Vijayapura. Mobile number nine six eight six eight six one seven nine six.
ಅದಷ್ಟೇ, ನಾನು ಶಾಸಕನಾದ್ಮೇಲೆ ಬಹುಶಃ ಕೋಟ, ಬಬಲೇಶ್ವರ ಎಲ್ಲ ಕೂಡಿದ್ರೆ ಕನಿಷ್ಠ ಪಕ್ಷ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿಯಷ್ಟು ಅನುದಾನದ ನೀರಾವರಿ ಇರ್ಬೋದು. ತುರ್ಚಿ ಬಬಲೇಶ್ವರ ಒಂದೇನೆ ಮೂರು ಸಾವಿರದ ಆರುನೂರು ಕೋಟಿ ಆಗ್ತದೆ. ಎಲ್ಲವೂ ಕೂಡಿ ಸುಮಾರು ಹತ್ತು ಸಾವಿರ ಕೋಟಿಯಷ್ಟು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಒಂದು ನಮ್ಮ ಪಕ್ಷ ಮಾಡಿದೆ. ಇದು ಹೊಸದಾಗಿ ಹೋಬಳಿ ಸೇರ್ಕೊಂಡಿದ್ದು. ಮೊದಲು ಇಲ್ಲಿ ರಸ್ತೆಗಳಿರಲಿಲ್ಲ, ಏನೂ ಇರಲಿಲ್ಲ. ಎರಡ್ ಸಾವಿರದ ನಾಲ್ಕರಿಂದ ಇದು ಪ್ರಾರಂಭ ಆಗಿದೆ. ಮಮದಾಪುರ ಹೋಬಳಿ ಮೊದಲು ಇರಲಿಲ್ಲ ಇದು. ಇಲ್ಲೇ ಸ್ವಾಮಿಗಳು ಇಲ್ಲೇ ಇದ್ದಾರೆ. ಈಗೆಲ್ಲ ಮಮದಾಪುರ ಹೋಬಳಿ ಎಲ್ಲ ರಸ್ತೆಗಳು, ಗುಡಿ ಗುಂಡಾರಗಳು, ಕೆನಲ್ ಮೇಲೆ ದಾರಿ ಎಲ್ಲಾನು ಕೂಡ ಒಂದು ಸ್ವಲ್ಪ ಕೆರೆ ತುಂಬುವಂಥದ್ದು, ಮಮದಾಪುರ ಕೆರೆ ತುಂಬುವಂತ ಐತಿಹಾಸಿಕ ಮಮದಾಪುರ ಕೆರೆ ಅಂತಂದು ಈಗ ಮೊನ್ನೆ ಅದನ್ನ ಸೌಂದರ್ಯೀಕರಣ ಕೂಡ ಮಾಡ್ತಾ ಇದೀವಿ. ಇಲ್ಲೇ ಪಕ್ಕದಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರಿನಲ್ಲಿ ಹದಿನಾರು ನೂರು ಎಕರೆ ಇವತ್ತು ದಿವಸ ಅರಣ್ಯವನ್ನ ಅವರ, ಯಾಕಂದ್ರೆ ಸಿದ್ದೇಶ್ವರ ಸ್ವಾಮೀಜಿಯವರು ನಾನು ನಿಸರ್ಗದಲ್ಲಿ ವಿಲೀನ ಆಗಿದ್ದೀನಿ ಅಂತ ಹೇಳಿದ್ರು. ಅಲ್ಲಂ ಪ್ರಭುಗಳ ವಚನ ಹೇಳಿ ಬಯಲಲ್ಲಿ ನಾನು ಬಯಲಾಗಿದ್ದೀನಿ ಅಂತ ಹೇಳಿದ್ರು. ಅದಕ್ಕೆ ಸಿದ್ದೇಶ್ವರ ಸ್ವಾಮೀಜಿಯವರು ನಾವು ಎಲ್ಲಿ ಕಾಣಬೇಕಂದ್ರೆ ನಿಸರ್ಗದಲ್ಲಿ ಅವ್ರು ಕಾಣಬಹುದು. ಹಾಗೆ ಆ ನಿಸರ್ಗ ಒಂದು ಇಡೀ ರಾಷ್ಟ್ರದಲ್ಲೇ ಮಾದರಿಯಾದಂತ ಒಂದು ಅರಣ್ಯ ಪ್ರದೇಶವನ್ನ ಸುತ್ತೂರು ಶ್ರೀಗಳು ಮತ್ತು ಕನ್ನೇರಿ ಶ್ರೀಗಳು ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಏನು ಅವರು ಅವರ ಪ್ರಥಮ ಪುಣ್ಯಸ್ಮರಣೆ ಆಗುತ್ತೆ. ಅವತ್ತು ಆಶೀರ್ವಾದ ಈಡೇರಿಸುವತ್ತ ತುಂಬ ಕೆಲಸ ಮಾಡ್ತಾ ಇದ್ದೀವಿ. ಅಲ್ಲಿ ಸೈನ್ಸ್ ಮ್ಯೂಸಿಯಮ್ಮು, ಅಲ್ಲಿ ಪ್ರಾರ್ಥನಾ ಕೇಂದ್ರ ಎಲ್ಲವನ್ನು ಕೂಡ ಆ, ಮಾಡಿ ಅದೊಂದು ಪ್ರವಾಸೋದ್ಯಮ ಆ, ಇದನ್ನ ಮತ್ತು ಜನರಿಗೆ ಸಿದ್ದೇಶ್ವರ ಸ್ವಾಮೀಜಿಯವರ ಬಗ್ಗೆ ಅಲ್ಲಿ ಲೈಬ್ರರಿ ಎಲ್ಲವನ್ನು ಕೂಡ ಮಾಡ್ತೀವಿ.
ಸಮೃದ್ಧಿ ಹೆಲ್ತ್ ಕೇರ್ ಚಾರಿಟಬಲ್ ಫೌಂಡೇಶನ್ನ ಸಮೃದ್ಧಿ ಹೆಲ್ತ್ ಕೇರ್ ಪ್ರೊವೈಡರ್ಸ್ ವಿಜಯಪುರ. ತಮ್ಮ ಮನೆಯಲ್ಲಿರುವ ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಯ ಆರೋಗ್ಯ ಸ್ಥಿತಿಯನ್ನು ಸುಧಾರಿಸಲು, ಆರೈಕೆ ಮಾಡಲು, ವೈಯಕ್ತಿಕ ಕಾಳಜಿ ವಹಿಸಲು ಮಹಿಳಾ ಮತ್ತು ಪುರುಷ ಸಿಬ್ಬಂದಿಯನ್ನ ಪೂರೈಸಲಾಗುವುದು. ಅನಾರೋಗ್ಯದಿಂದ ಇರುವ ವ್ಯಕ್ತಿಗೆ ಮನೆಯಲ್ಲಿ ಅವಶ್ಯವಿರುವ ಉಪಕರಣಗಳನ್ನು ಬಾಡಿಗೆಯಿಂದ ಕೊಡಲಾಗುವುದು. ಇಪ್ಪತ್ನಾಲ್ಕು ಬಾರ್ ಏಳು ಗಂಟೆ ಈ ಸೇವೆಗಳು ನಿಮ್ಮ ಮನೆಯ ಬಾಗಿಲಿಗೆ. ವೃದ್ಧಾಪ್ಯ ಆರೈಕೆ ಮಾಡುವ ಸಿಬ್ಬಂದಿಯನ್ನ ಕೂಡ ಒದಗಿಸಲಾಗುವುದು. ಸೂಚನೆ: ವೈದ್ಯರ ಸಲಹೆಯ ಮೇರೆಗೆ ನರ್ಸಿಂಗ್ ಸೇವೆಯನ್ನು ಕೂಡ ಒದಗಿಸಲಾಗುವುದು. ಈ ಎಲ್ಲ ಸೇವೆಗಳಿಗಾಗಿ ಸಂಪರ್ಕಿಸಿ Samruddhi health care providers, mobile number nine six three two double eight zero triple six ಮತ್ತು nine six three two four five eight five zero two.